ಹತ್ತು ಜನದ್ದು ಒಂದು ಲಕ್ಷ ಒಂದು ಕೋಟಿ ಎಂಟು ಲಕ್ಷ ತಾನೆ? ಸ್ಟಾರ್ಟ್ ಮಾಡೋದಾ?
ಓಕೆ.
ಓಕೆ. ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ನವೆಂಬರ್ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಈ ಪ್ರಕರಣದ ಸಾರಾಂಶ ಏನು ಅಂತ ಹೇಳಿದ್ರೆ, ಒಂದು ವ್ಯಕ್ತಿ ಬೆಳಗಾವಿ ಸಿಟಿಯಲ್ಲಿ ಕೊಲ್ಲಾಪುರ್ ಸರ್ಕಲಲ್ಲಿ ಬಂದು ಒಂದು ನೀಟ್ ಕೌನ್ಸಿಲಿಂಗ್ ಸೆಂಟರ್ ಅಂತ ಹೇಳಿ ಓಪನ್ ಮಾಡ್ತಾನೆ. ಓಪನ್ ಮಾಡಿ ಒಂದು ಹತ್ತರಿಂದ ಹನ್ನೆರಡು ಜನನ ಅವನು ಎಂಪ್ಲಾಯೀಸ್ ಆಗಿ ಇಟ್ಕೊತಾನೆ. ಅದರಲ್ಲಿ ಒಬ್ಬ ಮ್ಯಾನೇಜರ್ ಇರ್ತಾನೆ, ಮತ್ತೆ ಇನ್ನಿತರರು ಟೆಲಿಕಾಲರ್ಸ್ ಮತ್ತೆ ಎಂಪ್ಲಾಯೀಸ್ ಅಂತ ತಗೊಂತಾರೆ. ಇವ್ರ ಕೆಲಸ ಏನಿರುತ್ತೆ ಅಂತ ಹೇಳಿದ್ರೆ, ಯಾವ ಮಕ್ಕಳು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಮುಗಿಸಿ ಈ ಎಂ ಬಿ ಬಿ ಎಸ್ ಸೀಟಿಗೆ ಯಾರು ಓಡಾಡ್ತಿರ್ತಾರೆ, ಈ ನೀಟ್ ಎಕ್ಸಾಮ್ ಬರ್ದಿರ್ತಾರೆ ಮತ್ತೆ N T A through exam ಬರ್ದಿರ್ತಾರೆ ಅಲ್ಲ, ಅವರಿಗೆ ಯಾರಿಗೆ ಮಾರ್ಕ್ಸ್ ಕಡಿಮೆ ಬಂದಿರುತ್ತೋ ಅವರಿಗೆ ಅವರು ಫೋನ್ ಮುಖಾಂತರ ಮತ್ತೆ ಈ ಒಂದು ಕಾಲ್ ಸೆಂಟರ್ ಮುಖಾಂತರ, ಕೌನ್ಸಿಲಿಂಗ್ ಸೆಂಟರ್ ಮುಖಾಂತರ ಕಾಲ್ ಮಾಡಿ ಅವ್ರಿಗೆ ಹೇಳ್ತಾರೆ, ನಾವು ನಿಮಗೆ ಮೆಡಿಕಲ್ ಸೀಟ್ನ ಕೊಡಿಸ್ಕೊಡ್ತೀವಿ, ನಮಗೆ ಬೇರೆ ಬೇರೆ ಪ್ರಾಧಿಕಾರದಿಂದ ಎಲ್ಲರೂ ಪರಿಚಯ ಇದ್ದಾರೆ, ಸೊ ನೀವು ನಮಗೆ ದುಡ್ಡು ಕೊಟ್ಟರೆ ನಾವು ನಿಮಗೆ ಕೊಡಿಸ್ಕೊಡ್ತೀವಿ ಅಂತ ಹೇಳಿ ಈ ಥರ ಬೆಳಗಾವಿ ಸಿಟಿಯಲ್ಲಿ ಒಂದು ಹತ್ತು ಜನಕ್ಕೆ ಮೋಸ ಮಾಡಿರ್ತಾನೆ. ಅದರಲ್ಲಿ ಒಂದು ಪಾರ್ಟಿ ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟಿರುತ್ತೆ, ಮತ್ತೆ ಇನ್ನು ಬೇರೆಯವ್ರದ್ದು ನಾವು ಅದರಲ್ಲೇ ತಗೊಂಡಿರ್ತೀವಿ. ಒಟ್ಟು ಅವನು ಫ್ರಾಡ್ ಮಾಡಿರೋದು ಒಂದು ಕೋಟಿ ಎಂಟು ಲಕ್ಷ ಅಷ್ಟು ಅಮೌಂಟ್ನ ಅವನು ಫ್ರಾಡ್ ಮಾಡಿರ್ತಾನೆ. ಅವನು ಇಲ್ಲೇ ಅಂತ ಅಲ್ಲ, ಅವನು ತೆಲಂಗಾಣಲ್ಲಿ ಕೂಡ ಮಾಡಿರ್ತಾನೆ. ಅವನ ಮೇಲೆ ಒಟ್ಟು ಪಂಜಾಗುಟ್ಟ ಪೊಲೀಸ್ ಸ್ಟೇಷನಲ್ಲಿ ಏಳು ಪ್ರಕರಣ ದಾಖಲಾಗಿರುತ್ತೆ, ಮತ್ತೆ ಜೂಬ್ಲಿ ಹಿಲ್ಸ್ ಪೊಲೀಸ್ ಸ್ಟೇಷನಲ್ಲಿ ನಾಲ್ಕು ಪ್ರಕರಣ ದಾಖಲಾಗಿರುತ್ತೆ, ಮತ್ತೆ ನಮ್ಮ ಬ್ಯಾಂಗ್ಳೂರಲ್ಲಿ ಅಶೋಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ, ಮತ್ತೆ ಭೋಪಾಲಲ್ಲಿ, ಮಧ್ಯಪ್ರದೇಶ್ ಭೋಪಾಲಲ್ಲಿ ಕ್ರೈಮ್ ಬ್ರಾಂಚ್ ಅವರು ಅವನ ಮೇಲೆ ಒಂದು ಪ್ರಕರಣ ದಾಖಲು ಮಾಡಿರ್ತಾರೆ, ಮತ್ತೆ ಬ್ಯಾಂಗ್ಳೂರ್ ಸಿಟಿಯಲ್ಲಿ ಆರ್ ಟಿ ನಗರ್ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಒಂದು ಪ್ರಕರಣ ದಾಖಲಾಗಿರುತ್ತೆ. ಇದೇ ಒಂದು ಮೋಡಸ್ ಆಪರಾಂಡಿ ಆಗಿರುತ್ತೆ. ಮತ್ತೆ ಅವನು ರೀಸೆಂಟ್ಲಿ ನಾವು ಅರೆಸ್ಟ್ ಮಾಡಿರೋದು ಮುಂಬೈಯಿಂದ ಅವನ ನಾವು ಹಂಗೆ ಅರೆಸ್ಟ್ ಮಾಡಿರ್ತೀವಿ. ಆ ಸಮಯದಲ್ಲಿ ಹೆಂಗೆ ಅರೆಸ್ಟ್ ಆಗಿರುತ್ತೆ ಅಂತ ಹೇಳಿದ್ರೆ, ಅವ್ನು ಮುಂಬೈಲಿ ಸಹ ಹೆಂಗೆ ಈ ಬೆಳಗಾವಿ ಸಿಟಿಯಲ್ಲಿ ಕೊಲ್ಲಾಪುರ್ ಸರ್ಕಲ್ ಅಲ್ಲಿ ಹೆಂಗೆ ಒಂದು ಕೌನ್ಸಿಲಿಂಗ್ ಸೆಂಟರ್ ಓಪನ್ ಮಾಡಿರ್ತಾನೋ ಅದೇ ರೀತಿಯಲ್ಲಿ ಮುಂಬೈ ಸಿಟಿಯಲ್ಲೂ ಸಹ ಒಂದು ಓಪನ್ ಮಾಡಿ ಸ್ಟಾರ್ಟ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿರ್ತಾನೆ. ಸ್ಟಾರ್ಟ್ ಮಾಡಿದ ಸಮಯದಲ್ಲಿ ನಮ್ಮ ಟೀಮ್ ಅವನಿಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಇಂದ ಹೆಚ್ಚಾಗಿ ಬೆದರಿಸ್ತಾನೆ. ಅವನು ಎಲ್ಲ ತರ ಫೋನ್ ನಂಬರ್ಸ್ನ ಚೇಂಜ್ ಮಾಡ್ತಾನೆ, ವಾಟ್ಸಪ್ ಅಲ್ಲಿ ಮಾತಾಡ್ತಾನೆ, ಮತ್ತೆ ಅವನು ಇನ್ಸ್ಟಾಗ್ರಾಮ್ ಅಲ್ಲಿ ಮಾತಾಡ್ತಾನೆ, ಮತ್ತೆ ಅವನು ಮೊಬೈಲ್ ನಂಬರ್ಸ್ನ ಕಾನ್ಸ್ಟೆಂಟ್ ಆಗಿ ಚೇಂಜ್ ಮಾಡೋದ್ರಿಂದ ಅವನಿಗೆ ಟ್ರ್ಯಾಕ್ ಮಾಡೋದು ಬಹಳ ಕಷ್ಟ ಆಯಿತು. ಬಟ್ ನಮ್ಮ ಮಾರ್ಕೆಟ್ ಪೊಲೀಸ್ ಠಾಣೆ ಟೀಮು ಮತ್ತೆ ನಮ್ಮ ಟೆಕ್ನಿಕಲ್ ಸೆಲ್ ಕೂಡ ಬಹಳಷ್ಟು ಪ್ರಯತ್ನ ಮಾಡಿ ಅವನಿಗೆ ಟ್ರ್ಯಾಕ್ ಮಾಡಿದೆ. ಸೊ ಅವನು ನಮಗೆ ಮುಂಬೈಯಲ್ಲಿ ಅವನ ಡ್ರೈವರಿನ ಒಂದು ಫೋನ್ ಕಾಲ್ ಬೇಸಿಸ್ ಮೇಲೆ ಅವನು ನಮಗೆ ಪತ್ತೆ ಆಗ್ತಾನೆ. ಅವನು ಪತ್ತೆ ಆದಮೇಲೆ ನಾವು ಅವನಿಗೆ ಹೋಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬರ್ತೀವಿ. ಅರೆಸ್ಟ್ ಮಾಡಿ ಕರ್ಕೊಂಬಂದ್ಮೇಲೆ ಅವನದು ಪೂರ್ತಿ ಕೇಸಿನ ಬಗ್ಗೆ ಅವನಿಗೆ ಕೇಳ್ತೀವಿ, ಯಾರ್ಯಾರನ್ನ ಇಟ್ಕೊಂಡಿದ್ದ, ಅವ್ನ ಬ್ಯಾಂಕ್ ಅಕೌಂಟ್ಸ್ನ ವೆರಿಫೈ ಮಾಡ್ತೀವಿ, ಮತ್ತೆ ಅವನು ಪ್ರಾಪರ್ಟೀಸ್ ಎಲ್ಲೆಲ್ಲಿ ಮಾಡಿದ್ದಾನೆ, ಮತ್ತೆ ಅವನು ಬಂದಿದ್ದು ಟೋಟಲ್ ದುಡ್ಡನ್ನ ಯಾವ ರೀತಿ ಸ್ಪೆಂಡ್ ಮಾಡಿದ್ದಾನೆ, ಮತ್ತೆ ಪ್ರೊಸೀಡ್ಸ್ ಆಫ್ ಕ್ರೈಮ್ ಎಲ್ಲೆಲ್ಲಿ ಹೋಗಿದೆ ಅಂತ ಹೇಳಿ ನಾವು ಪರಿಶೀಲನೆ ಮಾಡ್ತೀವಿ. ಪರಿಶೀಲನೆ ಮಾಡಿದಾಗ ನಮಗೆ ನಾವು ಹೋಗಿ ಅವನಿಗೆ ಕರ್ಕೊಂಡೋಗಿ ರಿಕವರಿ ಮಾಡ್ಕೊಂಡು ಬರ್ಲಿಕ್ಕಾಗಿದ್ದು ಈಗ ಟ್ವೆಲ್ವ್ ಲ್ಯಾಕ್ ರುಪೀಸ್ ನಾವು ಅವನ ಹತ್ರ ರಿಕವರಿ ಮಾಡ್ಕೊಂಡಿದ್ದೀವಿ. ಮತ್ತೆ ಅವನು ಕೃತ್ಯಕ್ಕೆ ಇಲ್ಲಿ ನಮ್ಮ ಬೆಳಗಾವಿ ಸಿಟಿಯಲ್ಲಿ ಬಳಸಿರೋ ಹದಿನೈದು ಕಂಪ್ಯೂಟರ್ಸ್ನ ಕೂಡ ನಾವು ಜಪ್ತಿ ಮಾಡ್ಕೊಂಡಿದ್ದೀವಿ. ಮತ್ತೆ ಇದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಿದ್ವಿ. ಒಂದು ಲ್ಯಾಪ್ಟಾಪ್ನ ಜಪ್ತಿ ಮಾಡ್ಕೊಂಡಿದ್ದೀವಿ, ಮತ್ತೆ ಅವನು ಫೈವ್ ಮೊಬೈಲ್ ಫೋನ್ಸ್ನ ಸಹ ಜಪ್ತಿ ಮಾಡ್ಕೊಂಡಿರ್ತೀವಿ.
ಸರ್, ಹೆಂಗ ಹೆಂಗೆ ಇವನು ಇದು ಸರ್ ಹೆಂಗೆ ಯಾಮಾರ್ಸೋದು?
ಇವನು ಇವನೇನ್ ಮಾಡ್ತಿದ್ದ ಅಂತ ಹೇಳಿದ್ರೆ, ಯಾರ ಮಕ್ಕಳಿಗೆ ಕಡಿಮೆ ಮಾರ್ಕ್ಸ್ ಬಂದಿರುತ್ತೆ, ಸ್ವಲ್ಪ ಜನ ಮಕ್ಕಳಿಗೆ ಮಾರ್ಕ್ಸ್ ಜಾಸ್ತಿ ಬಂದವ್ರಿಗೆ ಆಟೋಮ್ಯಾಟಿಕ್ ಎಲಿಜಿಬಿಲಿಟಿ ಆಗುತ್ತೆ. ಸ್ವಲ್ಪ ಜನಕ್ಕೆ ಗೌರ್ಮೆಂಟ್ ಸೀಟ್ ಸಿಗುತ್ತೆ, ಸ್ವಲ್ಪ ಜನಕ್ಕೆ ಬೇರೆ ಟೈಪ್ ಬೇರೆ ಕ್ಯಾಟಗರೀಸ್ ಅಲ್ಲಿ ಸೀಟ್ ಸಿಗುತ್ತೆ. ಯಾರಿಗೆ ಬಹಳ ಕಡಿಮೆ ಸೀಟ್ ಬಂದಿರುತ್ತೆ ಅವ್ರಿಗೆ ಕಾಲ್ ಮಾಡ್ತಿದ್ದ. ಟೆಲಿಕಾಲರ್ ಮೂಲಕ ಕಾಲ್ ಮಾಡ್ಬಿಟ್ಟು ಅವನು ಎಂಪ್ಲಾಯ್ ಮಾಡ್ಕೊಂತಿದ್ದ ಒಂದಷ್ಟು ಜನ ಯುವಕರನ್ನ. ಯುವಕರು ಕಾಲ್ ಮಾಡ್ಬಿಟ್ಟು ಪ್ರಾಮಿಸ್ ಮಾಡ್ತಿದ್ರು ಮಕ್ಕಳಿಗೆ, ಈ ತರ ನಾವು ನಿಮ್ಗೆ ಸೀಟ್ ಕೊಡಿಸ್ಕೊಡ್ತೀವಿ. ನಮ್ ಅವನದು ಕೌನ್ಸಿಲಿಂಗ್, ಅವ್ನು ಹೇಳೋದು ಅವನದು ಫೀಸ್ ಬಂದು ಟೂ ಲ್ಯಾಕ್ ರುಪೀಸ್, ಇನ್ನು ಮಿಕ್ಕಿದೊಂದು eight to ten lakh rupees ಅವ್ನು ಈಸ್ಕೊಂಡು ನಾವು ಬೇರೆಯವ್ರ ಬೇರೆಯವ್ರ ಬೇರೆ ಕೊಡಬೇಕು ಅಂತ ಹೇಳಿ ಅವ್ರಿಗೆ ನಂಬಿಸಿ ಮೋಸ ಮಾಡ್ತಿದ್ದ. ಯಾರು ಗಲಿಬಲ್ ಇರ್ತಿದ್ರು ಮಕ್ಕಳು ಮತ್ತೆ ಅವ್ರ ಪೇರೆಂಟ್ಸಿಗೆ ಅವ್ರು ತಂದು ಹಣ ಕೊಡ್ತಿದ್ರು. ಆ ಬೇಸಿಸ್ ಮೇಲೆ ಇವನು ಅವ್ರಿಗೆ ಫ್ರಾಡ್ ಮಾಡ್ಬಿಟ್ಟು ಒಂದು ಅಷ್ಟು ಫ್ರಾಡ್ ಆದ್ಮೇಲೆ ಅವನು ಸಿಟಿನ ಬಿಟ್ಬಿಡ್ತಾ ಇದ್ದ. ಅವನು ಅವನು ಬಾಡಿಗೆ ತಗೊಳ್ಲಿಕ್ಕೆ ಕೊಟ್ಟಿದ್ದಂಥ ಆಧಾರ್ ಕಾರ್ಡ್ ಮತ್ತೆ ಅವನದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸು ಮತ್ತೆ ಅವನದು ಪ್ರೂಫ್ ಆಫ್ ಅಡ್ರೆಸ್ಸು ಎಲ್ಲ ಫೇಕ್ ಇತ್ತು ನಾವು ಚೆಕ್ ಮಾಡಿದಾಗ. ಸೊ ಯಾವುದು ಅವ್ನ ಡೀಟೇಲ್ಸ್ ಕೊಟ್ಟಿದ್ದು ಯಾವುದು ಒರಿಜಿನಲ್ ಇದ್ದಿಲ್ಲ. ಸೊ ಆ ಬಾಡಿಗೆ ಕೊಟ್ಟವರು ಸಹ ಅವನಿಗೆ ಫೇಕ್ ಡಾಕ್ಯುಮೆಂಟ್ಸ್ ಮೇಲೆ ಬಾಡಿಗೆ ಕೊಟ್ಟಿದ್ರು. ಸೊ
ಎಲ್ಲಿಯವನು ಸರ್ ಮೂಲತಃ ಎಲ್ಲಿಯವನು ಸರ್?
ಇವನು ಮೂಲತಃ ಬಂದು ಹೈದರಾಬಾದಿನ ನಿವಾಸಿಯಾಗಿರ್ತಾನೆ. ಇವನ ಇವನ ಹೆಸರು ಬಂದು ಅರಗೊಂಡ್ ಅರವಿಂದ್ ಅಂತ ಹೇಳಿ, ಅಲಿಯಾಸ್ ಅರವಿಂದ್ ಕುಮಾರ್ ಅಂತ ಹೇಳಿ. ಬಟ್ ಅವನು ಮುಂಬೈಲಿ ಆಪರೇಟ್ ಮಾಡಿದಾಗ ಅವನ ಹೆಸರು ಬೇರೆ ಮಾಡ್ಕೊಂಡಿದ್ದ. ಸೊ ಅವನು ಸೆವ್ರಲ್ ಐಡೆಂಟಿಟೀಸ್ನ ಪೊಸೆಸ್ ಮಾಡ್ತಿದ್ದ, ಮತ್ತೆ ಸೆವ್ರಲ್ ಸೆವ್ರಲ್ ಅಲಿಯಾಸಸ್ ಕೂಡ ಅವನಿಗೆ ಇತ್ತು. ಮತ್ತೆ he's a very intelligent criminal, he's an educated criminal. ಅವನು ಎಂ ಬಿ ಎ ಕೂಡ ಮಾಡಿದ್ದಾನೆ. ಎಂ ಬಿ ಎ ಕೂಡ ಮಾಡಿ ಅದರಲ್ಲಿ ಕೂಡ ಅವನು I think distinction ಪಡ್ಕೊಂಡು ಆನಂತರ ಇಂಥ ಒಂದು ಕೆಲಸಕ್ಕೆ ಅವನು ಕೈ ಹಾಕಿರ್ತಾನೆ. So he knows how to use technology, ಮತ್ತೆ ಯಾವ ರೀತಿ ಮಾತಾಡಬೇಕು, ಮತ್ತೆ ಅವನು ಫುಲ್ ಕಂಪನಿ ಸ್ಟ್ರಕ್ಚರ್ ನೋಡಿದ್ರೆ ಹೆಂಗೆ ಅವನು ಫರ್ನಿಚರ್ ಪ್ರೊಕ್ಯೂರ್ ಮಾಡಿದ್ದ, ಮತ್ತೆ ಯಾರಿಂದ ತರಿಸಿದ, ಎಲ್ಲೆಲ್ಲಿ ಹೋಗಿದ್ದ, ಹೆಂಗೆ ಭೇಟಿ ಮಾಡಿದ ಅಂತ ನೋಡಿದ್ರೆ it's a very well thought out thing. ಹೆಂಗೆ ಈಸನ್ ಅವನು ಇಲ್ಲಿ ಮಾಡ್ತಿದ್ದು ಬರೀ ನೀಟ್ ಸ್ಟೂಡೆಂಟ್ಸ್
ನೀಟ್ ಸ್ಟೂಡೆಂಟ್ಸೇ ಟಾರ್ಗೆಟ್ ಸರ್.
ಆ ನಂಬರ್ಸ್ ಹೆಂಗೆ ಕಲೆಕ್ಟ್ ಮಾಡ್ಕೊಳ್ತಿದ್ದಾರೆ ಸರ್?
ಮಾತ್ರ. ಅವನ್ ಈ ಆನ್ಲೈನ್ ಅಲ್ಲಿ ಡೇಟಾ ಅವನಿಗೆ ಸಿಗ್ತಾ ಇತ್ತು, ಯಾರ್ಯಾರು ಕೋಚಿಂಗ್ಗೆ ಅಪ್ಲೈ ಮಾಡಿದ್ರು ಇಂಥದ್ದೆಲ್ಲ ಡೇಟಾ ಅವನು ಸಂಗ್ರಹಣೆ ಮಾಡಿಕೊಂಡು ಅವನು ಅದನ್ನ ಕಾಲ್ ಮಾಡ್ತಿದ್ದ, ಯಾರ್ಯಾರು ಇಲ್ಲಿ ಬಿಲ್ ಆಫ್ ಮಾಡ್ತಿದ್ರು.
ಸರ್, ಮೊದಲು ಯಾರು ಅರೆಸ್ಟ್ ಮಾಡಿರಲಿಲ್ಲ ಅವನಿಗೆ? ಈ ಬೆಳಗಾವಿ ಪೊಲೀಸರಿಗಿಂತ ಮೊದಲು ಯಾರು?
ಬೆಳ್ ಬೆಳಗಾವಿ ಪೊಲೀಸ್ ರೀಸೆಂಟ್ ನಾವು ಅರೆಸ್ಟ್ ಮಾಡಿದ್ದು ಇವಾಗ್ಲೇ. ಅವ್ನಿಗೆ ಒಂದ್ಸಲಿ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಬಹುಶಃ ಒಂದ್ಸಲಿ ಅರೆಸ್ಟ್ ಆಗಿದೆ, ಅವನು ಹೈದರಾಬಾದ್ ಅಲ್ಲಿ ಆಗಿದೆ. ಆ ನಂತರ ಅವ್ನು ಮತ್ತೆ ಬೇಲಲ್ಲಿ ಹೊರಗಡೆ ಬಂದ್ಮೇಲೆ ಮತ್ತೆ ಈ ರೀತಿ ಕೃತ್ಯನ
ಸರ್, ಈಗ ಬೆಳಗಾವಿಯಲ್ಲಿ ನೀಟ್ ಸ್ಟೂಡೆಂಟ್ಸ್ ಟಾರ್ಗೆಟ್ ಮಾಡ್ತಾ ಇದ್ದ, ಈ ಬೇರೆ ರಾಜ್ಯಗಳಲ್ಲೂ ನೀಟ್ ಸ್ಟೂಡೆಂಟ್ಸೇ
ಅವನ ಎಂಪ್ಲಾಯೀಸ್ ಇಲ್ಲಿಯವರ ಸರ್?
ಸೇಮ್ ನೀಟೇ.
ಟಾರ್ಗೆಟ್ ಇದೆ ಸರ್.
ಮುಂಬೈಲಿ ಕೂಡ ನಾವು ಅರೆಸ್ಟ್ ಮಾಡಿದಾಗ ಅವನು ನೀಟ್ದು ಒಂದು ಸೆಂಟರ್ ಹೊಸದಾಗಿ ಓಪನ್ ಮಾಡಿದ, ಹೊಸ ಫರ್ನಿಚರ್ ಇಟ್ಟಿದ್ದ, ಮತ್ತೆ ಹೊಸ ಎಂಪ್ಲಾಯೀಸ್ಗೆ ಎಂಪ್ಲಾಯ್ ಮಾಡಿದ್ದ. ಮತ್ತೆ ಅದು ಸ್ಟಾರ್ಟ್ ಮಾಡಿ ಅಲ್ಲಿ ಅವನು ಫ್ರಾಡ್ ಮಾಡ್ಲಿಕ್ಕಿಂತ ಮುಂಚೆ ನಮಗೆ ಲಕ್ಕಿಲಿ ಒಂದು ಟಿಪ್ ಸಿಕ್ತು. ಆ ಟಿಪ್ ಮೂಲಕ ನಾವು ಅವ್ರಿಗೆ ಭೇದಿಸಿ ಮತ್ತೆ ಅವನ ಡ್ರೈವರ್ನ ಒಂದು ಮೊಬೈಲ್ ನಂಬರ್ ಮೇಲೆ ನಮಗೆ ಅವನು ಸಿಕ್ದ. ಸೊ ಇನ್ನೂ ಒಂದು ಸ್ವಲ್ಪ ಬಿಟ್ಟಿದ್ರೆ ಬಹುಶಃ ಮುಂಬೈಲಿ ಕೂಡ ಅವನು ಇಂಥ ಮಕ್ಕಳಿಗೆ ಅನ್ಯಾಯ ಮಾಡ್ತಿದ್ದ.
ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಸರ್.
ಸರ್, ಬಾಡಿಗೆ ತೊಗೋಬೇಕಂದ್ರೂ ಫೇಕ್ ಡಾಕ್ಯುಮೆಂಟೇ ಕೊಟ್ಟಿದ್ದಾನೆ ಸರ್.
ಎಲ್ಲಾನು ಫೇಕ್ ಡಾಕ್ಯುಮೆಂಟ್ ಕೊಟ್ಟಿದ್ದಾನೆ. ಅವನದು ಆಧಾರ್ ಹಾ
ಅವನ ಎಂಪ್ಲಾಯೀಸ್ ಇಲ್ಲಿಯವರ ಸರ್?
ಸರ್.
ಅವನ ಎಂಪ್ಲಾಯೀಸ್ ಇಲ್ಲಿಯವರ ಸರ್?
ಒಂದು ಅಷ್ಟು ಜನ ಇಲ್ಲಿ ಕೂಡ ಇದ್ದಾರೆ, ಅವನು ನಿಮಗೆ ಆಕ್ಚುಲಿ ಅಂದ್ರೆ ಎಂಪ್ಲಾಯೀಸ್ ಏನು ಹೇಳ್ತಿದ್ದ ಅಂತ ಹೇಳಿದ್ರೆ, ನಾ ಕೌನ್ಸಿಲಿಂಗ್ ಸೆಂಟರ್ ಮಾಡ್ತಿದ್ದೀನಿ, ನಾನು ರಿಜಿಸ್ಟರ್ಡ್ ಇದ್ದೀನಿ, ನೀವು ಬಂದು ನನಗೆ ಕೆಲಸ ಮಾಡಿ ಅಂತ ಹೇಳಿ ಟ್ಯೂಷನ್ ಕೋಚಿಂಗ್ ಸೆಂಟರ್ ಟೈಪು ಅವನು ಎಂಪ್ಲಾಯ್ ಮಾಡ್ಕೊಂತಿದ್ದ. ಅದರಲ್ಲಿ ಅವ್ರ ಮ್ಯಾನೇಜರ್ ಅಕೌಂಟ್ನ ಬಳಸ್ಕೊಂಡು ಈ ದುಡ್ಡನ್ನೆಲ್ಲ ಹಾಕಿಸ್ಕೊಂತಿದ್ದ. ಸೊ ಮ್ಯಾನೇಜರ್ ಸ್ಟೇಟ್ಮೆಂಟ್ಸು ಎಲ್ಲನೂ ನಾವು ತೊಗೊಂಡಿದ್ದೀವಿ. ಮತ್ತೆ ಇನ್ನೂ ಹೆಚ್ಚಾಗಿ ಅಮೌಂಟ್ ಮತ್ತೆ ಇನ್ನೂ ರಿಕವರ್ ಆಗುತ್ತೆ. ಬಟ್ ಅವ್ನು ಸ್ವಲ್ಪ ಗೋಲ್ಡ್ ಗೀಲ್ಡ್ ಎಲ್ಲ ಪ್ಲೆಜ್ ಮಾಡಿದ್ದಾನೆ ಆ, ಬೇರೆ ಬೇರೆ ಫೈನಾನ್ಸ್ ಕಂಪ್ನೀಸ್ ಹತ್ರ. ಸೊ ನಾವು ಅವ್ರಿಗೂ ಕೂಡ ಲೆಟರ್ಸ್ ಎಲ್ಲ ಕೊಟ್ಟಿದ್ದೀವಿ. ಸೊ ಅದು ರಿಲೀಸ್ ಆದಾಗ ಅದನ್ನು ಕೂಡ ನಾವು ಆ, ತಗೊಂಡ್ಬಂದು ಪಿ ಎಫ್ ಹಾಕ್ಬಿಟ್ಟು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾ ಇದ್ದೀವಿ.
ಸರ್, ಈಗ ಬೆಳಗಾವಿಯಲ್ಲಿ ಎಷ್ಟು ಮೋಸ ಆಗಿದೆ sir?
ಸರ್, ಈಗ two thousand
Total one crore eight lakhs ಅಷ್ಟು ಮೋಸ ಮಾಡಿದ್ದಾನೆ ಬೆಳಗಾಂ ಸಿಟಿಯಲ್ಲಿ.
two thousand sixteen ಒಂದು ಕೇಸ್ ಆಗಿತ್ತಲ್ಲ ಸರ್, ಇದೇ ಸೇಮಾ ಅಥವಾ ಬೇರೆ ಕೇಸ್ ಸರ್ ಅದು?
ಅದು ನಮ್ಮಲ್ಲಿ ಈ ವಿಚಾರದಲ್ಲಿ ಆಗಿರೋದು ಕೇಸು ಈಗಲೇ ಟೂ ತೌಸಂಡ್ ಏಯ್ಟೀನಲ್ಲಿ.
ಹಾಂ ಸರ್.
ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಪಂಜಾಗುಟ್ಟ ಪೊಲೀಸ್ ಸ್ಟೇಷನಲ್ಲಿ ಅವನ ಮೇಲೆ ಏಳು ಪ್ರಕರಣ ದಾಖಲಾಗಿದೆ. ಎಲ್ಲ ಫ್ರಾಡ್ ಕೇಸ್ ಸೇಮ್, ಎಲ್ಲ four nought six four twenty case. ಮತ್ತೆ ಜೂಬ್ಲಿ ಹಿಲ್ಸ್ ಪೊಲೀಸ್ ಸ್ಟೇಷನ್ ಅಲ್ಲೂ ಅವನ ಮೇಲೆ ನಾಲ್ಕು ಪ್ರಕರಣ ದಾಖಲಾಗಿದೆ. ಮತ್ತೆ ಅಶೋಕ್ ನಗರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸೇಮ್ ಎಮೋ ಸೇಮ್ ಸೆಕ್ಷನ್ಸ್ ಅಲ್ಲಿ ಕೂಡ ಒಂದು ಪ್ರಕರಣ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ದಾಖಲಾಗಿದೆ. ಮತ್ತೆ ಭೋಪಾಲಲ್ಲಿ, ಮಧ್ಯಪ್ರದೇಶದಲ್ಲಿ ಕೂಡ ಅವನ ಮೇಲೆ same case two thousand twenty one ದಾಖಲಾಗಿದೆ. ಆರ್ ಟಿ ನಗರ್.